ಮಾಲೂರು ತಾಲೂಕಿನ ಅಂಬೇಡ್ಕರ್ ಭವನದಲ್ಲಿ ಸೇವಾ ಪ್ರತಿನಿಧಿಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ಹಮ್ಮಿಕೊಂಡಿದ್ದು, ಗೌರವಾನ್ವಿತ ಪ್ರಾದೇಶಿಕ ನಿರ್ದೇಶಕರು ಆದ ಸೀನಪ್ಪ ಸರ್ ದೀಪ ಬೆಳಗಿಸುವುದರೊಂದಿಗೆ ಸಭೆಯನ್ನ ಉದ್ಘಾಟಿಸಿದರು. ನಂತರ ಮಾತನಾಡಿ, ತಂಡ ರಚನೆ ಗುರಿ ಸಾಧನೆ ಬಗ್ಗೆ, ಗುಣಮಟ್ಟದ ಪ್ರಗತಿ ನಿಧಿ ವಿತರಣೆ ಕುರಿತು, ಸಿಡ್ಬಿ ಸಾಲದ ಬಗ್ಗೆ, ಸೇವಾ ಪ್ರತಿನಿಧಿಗಳ ವಾರದ ಸಭೆ ಭೇಟಿ ಹಾಗೂ ಗುಣಮಟ್ಟ ಕಾಪಾಡುವ ಬಗ್ಗೆ, ಮಾದರಿ ಸಂಘಗಳು ಹಾಗೂ ಸಂಘ ಪುನಶ್ಚೇತನ ಬಗ್ಗೆ, ಕಂತು ಬಾಕಿ ವಸೂಲಾತಿಯ ಬಗ್ಗೆ, ವಿಮೆ ಕಾರ್ಯಕ್ರಮಗಳ ಬಗ್ಗೆ ಸೇವಾ ಪ್ರತಿನಿಧಿಗಳಿಗೆ ಹಾಗೂ ಮೇಲ್ವಿಚಾರಕರಿಗೆ ಮಾಹಿತಿಯನ್ನು ನೀಡಿದರು. ನಂತರ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗುರಿ ಸಾಧನೆಯಲ್ಲಿ ಪ್ರತಿ ಅಂಶದಲ್ಲಿ ಸಾಧನೆ ಮಾಡಿದ ತಾಲೂಕಿನ ಎಲ್ಲಾ ಸೇವಾ ಪ್ರತಿನಿಧಿಗಳು ಹಾಗೂ ಮೇಲ್ವಿಚಾರಕರನ್ನ ಗುರುತಿಸಿ ಬಹುಮಾನ ನೀಡಿ ಶುಭ ಹಾರೈಸಿ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಯೋಜನಾಧಿಕಾರಿಗಳು ಆದ ಸತೀಶ್ ಎಚ್ ಹಾಗೂ ಎಂಐಎಸ್ ಯೋಜನಾಧಿಕಾರಿಗಳು ಆದ ಗಿರೀಶ್, ಕೃಷಿ ಅಧಿಕಾರಿ ಮಧುರಾಜ್, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಉಷಾರಾಣಿ, ವಿಚಕ್ಷಣಾಧಿಕಾರಿ ತಿಪ್ಪೇಸ್ವಾಮಿ, ಕಚೇರಿ ಪ್ರಬಂಧಕರು ಪುಷ್ಪ, ತಾಲೂಕಿನ ಎಲ್ಲ ಮೇಲ್ವಿಚಾರಕರು, ಎಲ್ಲ ಸೇವಾ ಪ್ರತಿನಿಧಿಗಳು, ತಾಲೂಕಿನ ಎಲ್ಲ ವಿಎಲ್ಎ ಭಾಗಿಯಾಗಿದ್ದರು.
ನಾವು ಹೇಳುವಂಥದ್ದು ಪೂಜ್ಯರಮ್ಮನವರ ಆಶಯದ ಕಾರ್ಯಕ್ರಮಗಳು, ಎಲ್ಲ ಕಾರ್ಯಕ್ರಮಗಳು, ಬಹಳಷ್ಟು ಕಾರ್ಯಕ್ರಮಗಳಿದ್ದಾವೆ. ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನೀವು ಅವರ ಏನು ಕನಸಿತ್ತ ಆ ಕನಸನ್ನು ನೀವೆಲ್ಲ ಸೇರಿ ನನಸು ಮಾಡಿದಿರಿ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದಿರಿ. ಅತ್ಯುತ್ತಮ ಗುರಿ ಸಾಧನೆ ಆಗಿದೆ. ಕಳೆದ ವರ್ಷದಲ್ಲಿ ಬಹಳ ಚೆನ್ನಾಗಿ ಗುರಿ ಸಾಧನೆ ಆಗಿದೆ. ಎಲ್ಲರೂ ಕೂಡ ಚೆನ್ನಾಗಿ ಏನು ನಾವು ಹೇಳುವಂಥದ್ದು ಏನಂತ ಹೇಳಿದ್ರೆ, ನಮ್ಗೆ ಇಷ್ಟೆಲ್ಲ ಪೂಜ್ಯರ ಅಮ್ಮನವರು ಕೊಡುವಂಥ ಸಂದರ್ಭದಲ್ಲಿ ನಾವು ಆ ಋಣ ತೀರಿಸೋದು ಹೇಗೆ ಅಂತ ಹೇಳಿದ್ರೆ, ಇದರಲ್ಲಿ ಋಣ ತೀರಿಸುವಂಥದ್ದು. ನೀವು ಚೆನ್ನಾಗಿ ಕೆಲಸ ಮಾಡಿದ್ರೆ, ಒಳ್ಳೆ ಕೆಲಸ ಮಾಡಿದ್ರೆ, ಪೂಜ್ಯರಮ್ಮನವರ ಕನಸು ನನಸಾದ್ರೆ ನೀವು ಬೇರೆ ಯಾವುದು ಋಣ ತೀರಿಸುವಂಥದ್ದಲ್ಲ. ಆ ಋಣ ತೀರಿಸಿದ್ರೆ ಯಾಕಂತ ಹೇಳಿದ್ರೆ ಒಳ್ಳೆ ಸಾಧನೆ ಆಗಿದೆ. ಇವತ್ತು ಒಳ್ಳೆ ಮಾರ್ಗದರ್ಶನ ಎಲ್ಲರೂ ಕೊಟ್ಟಿದ್ದಾರೆ ನಿರ್ದೇಶಕರು, ಯೋಜನಾಧಿಕಾರಿಗಳು. ಅತ್ಯುತ್ತಮ ಸಾಧನೆ ಆಗಿದೆ. ಇವತ್ತು ನಾವು ಏನು ಪ್ರಾರ್ಥನೆ ಮಾಡಬೇಕು, ಇವತ್ತು ನಾವು ಏನು ಸಂಕಲ್ಪ ಮಾಡ್ಬೇಕಂತ ಹೇಳಿದ್ರೆ, ಈ ವರ್ಷದಲ್ಲಿ ಮಾಲೂರು ತಾಲೂಕಿನಲ್ಲಿ ಬಹಳ ಅತ್ಯುತ್ತಮ ಗುರಿ ಸಾಧನೆಗಳಾಗಬೇಕು, ಪೂಜ್ಯರಮ್ಮನವರ ಅಮ್ಮ ಅಮ್ಮನವರ ಕನಸು ನನಸಾಗಬೇಕು. ವಿಡಿಯೋ ಮಾಡಬೇಕು, ಫೋಟೋ ಸಹ ಆಯ್ತಾ. ಪೂಜ್ಯರಮ್ಮನವರ ಆ ಕನಸು ನನಸಾಗಬೇಕು, ಉತ್ತಮ ಗುರಿ ಸಾಧನೆಗಳಾಗಬೇಕು. ನಾವು ವಾರ್ಷಿಕವಾಗಿ ಗುರಿ ಸಾಧನೆ ಮಾಡುವಲ್ಲ, ಹತ್ತು ತಿಂಗಳಲ್ಲಿ ಗುರಿ ಸಾಧನೆಗಳಾಗಬೇಕು. ಸಂಕಲ್ಪ ಮಾಡುವಂತ ಇವತ್ತು ನಾವು ಹೇಗೆ ಆ ರೀತಿಯಲ್ಲಿ ಸಂಕಲ್ಪ ಮಾಡುವಂಥದ್ದು. ಜನವರಿ ತಿಂಗಳಿಗೆ ಗುರಿ ಸಾಧನೆ ಮಾಡ್ಬೇಕನ್ನೋದನ್ನ ನಾನು ಸಂಕಲ್ಪ ಮಾಡ್ತಿದ್ದೇನೆ. ಒಳ್ಳೆ ರೀತಿಯಲ್ಲಿ ಎಲ್ಲ ಏನು ನಿರ್ವಿಘ್ನವಾಗಿ ಎಲ್ಲ ಕಾರ್ಯಕ್ರಮಗಳು ಈ ವರ್ಷದಲ್ಲಿ ಚೆನ್ನಾಗಿ ನಡಿಬೇಕು, ಸಮಸ್ಯೆ ಬರಬಾರ್ದು. ಏನಿದ್ರು ಕೂಡ ಸ್ವಾಮಿ ಮಂಜುನಾಥ ಸ್ವಾಮಿ ಇದ್ದಾರೆ, ಅಣ್ಣಪ್ಪ ಸ್ವಾಮಿ ಇದ್ದಾರೆ. ಅದರಿಂದಾಗಿ ಅವರನ್ನು ನಂಬಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ ಇವತ್ತು ಈ ದಿವಸ ಸಂಕಲ್ಪ ಮಾಡಿ ಎಲ್ಲರೂ ಕೂಡ ಈ ವರ್ಷದಲ್ಲಿ ಅತ್ಯುತ್ತಮ ಗುರಿ ಸಾಧನೆ ಆಗಲಿ, ನಮ್ಮ ಮೇಲಾಧಿಕಾರಿಗಳಿಗೆ ಒಳ್ಳೆ ಪ್ರಶಂಸೆಯನ್ನು ಕೊಡಲಿ ತಾಲೂಕಿಗೆ. ಅದಕ್ಕಾಗಿ ನಾವು ಸ್ವಾಮಿ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡುವ, ಎಲ್ಲರೂ ಸೇರಿ ಒಳ್ಳೆ ರೀತಿಯಲ್ಲಿ ನಮ್ಮ ಈ ವರ್ಷದ ಎಲ್ಲ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ನಡೆಯಲಿ ಅಂತ ಸ್ವಾಮಿಯಲ್ಲಿ ನಾವು ಪ್ರಾರ್ಥನೆ ಮಾಡುವ. ಆಯ್ತು, ಮತ್ತೆ ಅದನ್ನು ಹಾಕಿ ಉದ್ಘಾಟನೆ ಮಾಡುವ. ಇದು ಆಯ್ತು, ಇಲ್ಲಿ ಅಕ್ಷತೆ ಹಾಕು.
ಮಂಜುನಾಥ ಪುಣ್ಯ ಮಾಡಿದೆನಪ್ಪ, ಎಲ್ಲರಿಗೆ ಸೇರ್ತೆ ಮಾಡಪ್ಪ.
ಮತ್ತೆ ಹಾಕಿ ಉದ್ಘಾಟನೆ ಮಾಡುವ ಬನ್ನಿ, ಮತ್ತೆ ಎಲ್ಲರೂ ಹಾಕಿ.
ಮತ್ತೆ ಹೊರಡಿ ಸರ್. ಆಯ್ತು, ಎಲ್ಲರೂ ಬಂದ್ರಲ್ಲ, ಉದ್ಘಾಟನೆ ಮಾಡಿ. ಎಲ್ಲ ಬಂದ್ರಾ?
ಬಂದಿರಲ್ಲ.